Param I Universeಗೆ ಸ್ವಾಗತ. ಬಾಲ್ಯದಲ್ಲಿ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ರವರ ಮಯೂರ ಚಿತ್ರವನ್ನು ನೋಡುತ್ತಿದ್ದೆ. ಅಲ್ಲಿ ಒಬ್ಬ ಸಾಧಾರಣ ಯುವಕ, ಇನ್ನೂ ರಾಜಕುಮಾರನಾಗಿಲ್ಲದವನು, ಕುದುರೆಯ ಸವಾರಿಯ ಕಲೆಯನ್ನು ಗುರುಗಳಿಲ್ಲದೆ ಕೇವಲ ನೋಡುವುದರ ಮೂಲಕ ಮತ್ತು ಧೈರ್ಯದಿಂದ ಕಲಿತನು. ಅದೇ ದೃಶ್ಯ ನನ್ನೊಳಗೆ ಒಂದು ಕನಸಿಗೆ ಸ್ಫೂರ್ತಿ ನೀಡಿತು. ಆಗಿನಿಂದ ನನ್ನೊಳಗೆ ಕನಸುಗಳು ನಿಶಬ್ದವಾಗಿ ಉಸಿರಾಡತೊಡಗಿದವು. ಕುದುರೆಯ ಸವಾರಿಯ ಕನಸು ಕೂಡ ಅವುಗಳಲ್ಲಿ ಒಂದು. ನೀವು ನೋಡುತ್ತಿರುವುದು ಕನಸಿನಿಂದ ವಾಸ್ತವದ ಸವಾರಿ, ಕಥೆಗಳಿಂದ ಪ್ರೇರಿತ, ವಾಸ್ತವದಿಂದ ರೂಪಿತ. ಇದು ನನ್ನ ಭಯದಿಂದ ಸ್ವಾತಂತ್ರ್ಯದ ಪ್ರಯಾಣ. ಆ ಸ್ಫೂರ್ತಿಯಿಂದ ನಾನು ಕಣಕ್ಕೆ ಕಾಲಿಟ್ಟೆ. ಇಲ್ಲಿ ನಾನು ಅಭ್ಯಾಸ ಮಾಡುತ್ತಾ, ಪ್ರತಿ ಚಲನವಲನ ಕಲಿಯುತ್ತಾ, ಸಮತೋಲನ ಮತ್ತು ನಂಬಿಕೆ ಕಂಡುಕೊಳ್ಳುತ್ತಿದ್ದೇನೆ. ಅದಾದ ನಂತರ ನನ್ನ ಮಗಳು ಜ್ಞಾನ ಕೂಡ ಸೇರಿಕೊಂಡಳು. ಅವಳು ಕತೆಗಳಿಂದಲ್ಲ, ಹೃದಯದ ಆನಂದದಿಂದ ಕುದುರೆಯ ಮೇಲೆ ಏರಿದಳು. ಕುದುರೆ ಮೇಲೆ ಅವಳ ನಗು ನನಗೆ ನೆನಪಿಸಿತು, ನಾವು ನಮ್ಮ ಕನಸುಗಳನ್ನು ಏಕೆ ಹಿಂಬಾಲಿಸುತ್ತೇವೆ ಎಂಬುದನ್ನು. ಸಮಯದೊಡನೆ ಇದು ಒಂದು ಆನಂದದ ಸಾಹಸವಾಯಿತು, ಸ್ವಾತಂತ್ರ್ಯ ಮತ್ತು ಉತ್ಸಾಹದಿಂದ ತುಂಬಿದ ಒಂದು ಸವಾರಿ. ಮಗಧೀರನಂತೆ ಅಲ್ಲಿ ಸವಾರ ತನ್ನ ಕುದುರೆಯೊಂದಿಗೆ ಒಂದಾಗಿದ್ದಂತೆ ನಾವು ನಮ್ಮ ಕನಸಿನ ದಾರಿಗೆ ಮೊದಲ ಹೆಜ್ಜೆ ಇಟ್ಟಿದ್ದೇವೆ. ಈ ಪ್ರಯಾಣವು ನಮಗೆ ಪ್ರೇರಣೆ ನೀಡಲಿ, ನಮ್ಮ ಕನಸುಗಳನ್ನು ಹಿಂಬಾಲಿಸಲು, ನಮ್ಮ ಒಳಗಿನ ಶಕ್ತಿಯನ್ನು ಅರಿಯಲು ಮತ್ತು ನಮ್ಮ ಗುರಿಗಳತ್ತ ಸವಾರಿ ಮುಂದುವರಿಸಲು.
A better me. Better believe in your mind, 'cause it's everything. You can.